ಜಿಲ್ಲಾ ಪಂಚಾಯತ್ ಸಿಇಒಗೆ, ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿಗೆ, ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಜಲಜೀವನ್ ಮುನ್- ಜ- ಜಲಜೀವನ್ ಮಿಷನ್ ಮನೆಮನೆಗೂ ಗಂಗೆ ಯೋಜನೆ ದಿಕ್ಕು ತಪ್ಪಿಸುವ ಅಧಿಕ ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಅವಶ್ಯಕತೆ ಇಲ್ದಿರತಕ್ಕೆಲ್ಲ ಮಾಡವ್ರೆ. ಹಳೆ ಹೊಸ ಹಳೆ ಇದಕ್ಕೆ ಟ್ಯಾಂಕ್ಗಳಿಗೆ ಸರ್ ಬಣ್ಣ ಹೊಡೆದು ಹೊಸದ್ ಹಾಕವ್ರೆ. ಪೈಪ್ ಲೈನ್ ಅವೇ ಎರಡು ಮೂರು ತಿರ್ಗಾ ಪೈಪ್ ಲೈನ್ ಮಾಡವ್ರೆ. ಸುಮ್ಮನೆ ನಮ್ಮ ಜೀವನ ವೇಸ್ಟ್ ಆಯ್ತು ನಾಲ್ಕು ದಿನದಿಂದ. ಮೇಡಮ್ಗೆ ಒಂದು ವಾರ ಮೊದಲೇ ಹೇಳಿದ್ದೆ ಸರ್, ಶುಕ್ರವಾರ ಇದು ಮಾಡ್ತೀವಿ.
ಯಾವ್ಯಾವ ಗ್ರಾಮದಲ್ಲಿ ಏನೇನು ಇಶ್ಯೂ ಇದೆ ಪರ್ಟಿಕ್ಯುಲರ್ ಆಗಿ ಬರ್ಕೊಳ್ಳಿ. ಅದು ನಾವು ಪ್ರಯಾರಿಟಿ ಬೇಸ್ ಮೇಲೆ ಎಲ್ಲಾನು
ನಮ್ಮಲ್ಲಿ ಮಾಡ್ಕೊಡಕ್ಕೆ ನಮ್ಗೇನು ಕಸಕ್ಕೆ ಇಟ್ಕೊಂಡಿದ್ದಾರೆ ಮೇಡಮ್? ನಾವ್ ಯಾಕೆ ಮಾಡ್ಕೊತೀವಿ ನಿಮ್ಗೆ?
ಈ ಥರ ಎಲ್ಲ ಮಾತಾಡಿದ್ರೆ
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಬರ್ದು ಕೊಟ್ಟಿದ್ದೀವಿ. ಬರ್ದು ಎಲ್ಲ ನೀವು ಮಾಡಿರೋದನ್ನ ಸರ್ ಕೊಟ್ಟಿರೋದು.
ಈಗಾಗಲೇ ಹಲವಾರು ಹಲವಾರು ದೂರುಗಳನ್ನ ನಾವು ಕೊಟ್ಟಿದ್ದೀವಿ ಸರ್. ಇವ್ರಿಗೆ ಗಮನಕ್ಕೆ ಬಂದಿದೆ, ತನಿಖೆಯಲ್ಲಿ ಪ್ರೂವ್ ಆಗಿದೆ. ಏನು ಗ್ರಾಮ ಪಂಚಾಯತಿ ನಿಧಿ ಹದಿನೈದು ಹಣಕಾಸು ಯೋಜನೆ ಅಡಿಲಿ ನಳ ಸಂಪರ್ಕ ಕಾಮಗಾರಿಗಳನ್ನ ಮಾಡಿದ್ದಾರೆ. ಆಯಾ ಗ್ರಾಮ ಪಂಚಾಯತಿಗಳದ್ದು ಪ್ರೂವ್ ಆಗಿದೆ, ತನಿಖಾ ವರದಿನಲ್ಲಿ ಪ್ರೂವ್ ಆಗಿದೆ. ಆ ಪಿ ಡಿ ಒಗಳ ಮೇಲೆ ಕ್ರಮವನ್ನ ಜರುಗಿಸಿಲ್ಲ. ಇದೇ ಕಾಮಗಾರಿಗಳನ್ನ ಸೇಮು ಜಲಜೀವನ್ ಮಿಷನ್ ಯೋಜನೆ ಅಡಿ ಅದೇ ಕಾಮಗಾರಿಗಳ ಮಾಡಿದ್ದಾರೆ. ಮತ್ತೆ ಹಳೆ ಟ್ಯಾಂಕ್ಗಳಿಗೆ ಬಣ್ಣ ಹೊಡೆದು ಈ ಯೋಜನೆ ಅಡಿ ಬೋರ್ಡ್ಗಳನ್ನ ಹಾಕೊಂಡಿದ್ದಾರೆ. ಇಷ್ಟನ್ನ ತನಿಖೆನೆ ಮಾಡ್ತಾ ಇಲ್ಲ ಸರ್. ನಾವು ಒಂದು ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ. ಒಂದು ಮೂರುವರೆ ಕೋಟಿ. ಮತ್ತೆ ಇದು ಅಲ್ಗೂರು ಗ್ರಾಮ ಪಂಚಾಯತಿ ಮತ್ತೆ ಗೋಪಾಲ್ಪುರ ಗ್ರಾಮ ಪಂಚಾಯತಿಲಿ ನಾವು ಬಹಳಷ್ಟು ದೂರುಗಳು ಕೊಟ್ಟಿದ್ದೀವಿ ಸರ್. ಅಧ್ಯಕ್ಷರು ಮಗನ ಹೆಸರಿನಲ್ಲೇ ಕಾಮಗಾರಿಗಳು ಮಾಡಿದ್ದಾರೆ. ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ಗಳನ್ನ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಪ್ರೂವ್ ಆಗಿದೆ. ಇವ್ರು ಏನ್ ಮಾಡಿದ್ದಾರೆ ಬಂದ್ಮೇಲೆ ಎಲ್ಲಾನು ಆ ತನಿಖೆಗಳೆಲ್ಲ ಪ್ರೂವ್ ಆಗಿರುವಂತದ್ದು ಮತ್ತೆ ಮರು ತನಿಖೆಗೆ ಆದೇಶ ಮಾಡಿದ್ದಾರೆ ಅಧ್ಯಕ್ಷರು ಉಪಾಧ್ಯಕ್ಷರು ಕಟ್ಕೊಂಡು. ಸರ್, ಅವ್ರು ಮಾತಾಡ್ಲಿಕ್ಕೆ ಹೋದ್ರೆ ಸಿಗುದೇ ಇಲ್ಲ. ನಾವು ಮೂರು ಬಾರಿ ಪ್ರಯತ್ನ ಪಟ್ಟಿದ್ದೀವಿ.
ಸಿಗ್ತಾನೆ ಇಲ್ಲ. ಇವ್ರು.
ಸರ್, ಜಲ್ ಜೀವನ್ ಮಿಷನ್ನ ಕೇಂದ್ರ ಸರ್ಕಾರ ನಲವತ್ತೈದು ಪರ್ಸೆಂಟು, ರಾಜ್ಯ ಸರ್ಕಾರ ನಲವತ್ತೈದು ಪರ್ಸೆಂಟು, ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯಿತಿಯ ಸಮುದಾಯದಿಂದ ಹತ್ತು ಪರ್ಸೆಂಟ್ಗೆ ಇವರು ರೆಡಿ ಮಾಡ್ಕೊಂಡಿದ್ರು. ಎಲ್ಲೆಲ್ಲಿ ಪೈಪ್ಲೈನ್ ಇರಲ್ಲ ಅಥವಾ ಟ್ಯಾಂಕ್ ಇರಲ್ಲ ಅಥವಾ ಓ ಎಚ್ ಡಿ ಇರಲ್ಲ ಅಥವಾ ಬೋರ್ ಇರಲ್ಲ, ಅಲ್ಲಿಗೆ ಅಳವಡಿಸಿ, ಪೈಪ್ ಏನಾರು ಹಾಳಾಗಿದ್ರೆ ಪೈಪ್ನ ರೆಡಿ ಮಾಡಿಸಿ ಅಂತ ಹೇಳಿ ರೆಡಿ ಮಾಡಿದ್ರು. ಆದರೆ ಸರ್ಕಾರದವರು ಸಿ ಒ ಲೆವೆಲಲ್ಲಿ, ಸಿ ಒ ಡೆವಲಪ್ಮೆಂಟ್ ಅಧ್ಯಕ್ಷ ಲೆವೆಲಲ್ಲಿ ಇಡೀ ಪಂಚ ಇಡೀ ಪ ಊರಿಗೆ ಮಂಡ್ಯ ತಾಲೂಕಿನ ನಲವತ್ತಾರು ಪಂಚಾಯತಿಯ ನೂರ ಎಂಬತ್ಮೂರು ಗ್ರಾಮಕ್ಕೂ ಇವ್ರಿಗೆ ಮನಸ್ಸೋ ಇಚ್ಛೆ ಬಂದಂಗೆ ಒಂದು ಕೋಟಿ, ಒಂದೂವರೆ ಕೋಟಿ, ಎರಡು ಕೋಟಿ ಹಣನ ಎಸ್ಟಿಮೇಟ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ಸವ್ರೆ. ಎಲ್ಲ ಕಡೆಗೂ ಇದ್ರದ್ದು ಅವಶ್ಯಕತೆ ಇರಲಿಲ್ಲ. ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಕಾವೇರಿ ಬೇಸಿನ್ನು ನೀರಾವರಿ ಚೆನ್ನಾಗಿದೆ. ಬಳ್ಳಾರಿ, ರಾಯಚೂರು, ಗುಲ್ಬರ್ಗ ಆ ಕಡೆಗೆ ಹಾಕಿದ್ರೆ ಸ್ವಲ್ಪ ಹೆಲ್ಪ್ ಆಯ್ತಿತ್ತೇನೋ. ಇದು ದುಡ್ಡು ತಿನ್ನಕ್ಕೆ ಮಾಡಿರೋ ಹುನ್ನಾರ. ದುಡ್ಡು ಸರ್ಕಾರದ ಸುಮ್ಗೆ ಎತ್ಕೊಳಕ್ಕಾಗಲ್ಲ. ಈ ಕಾರ್ಯಕ್ರಮ, ಈ ಯೋಜನೆ ಹೆಸರಲ್ಲಿ ಇಡೀ ದುಡ್ಡನ್ನ ಮಂಡ್ಯ ಜಿಲ್ಲೆಗೆ ಎಷ್ಟು ದುಡ್ಡು ಬಂದೈತೆ ಅಷ್ಟು ದುಡ್ಡನ್ನು ತಿನ್ನಕ್ಕೆ ಮಾಡಿರೋ ಹುನ್ನಾರ. ಸಾರ್ವಜನಿಕರ ಕಣ್ಣಿಗೆ ಮಣ್ಣೆರಚಿ ಈ ಮೋಸ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅನುಮೋದನೆ ಆಗಿದೆ. ಪಂಚಾಯತಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮಗೆ ಇದಕ್ಕೆ ಅನುಮೋದನೆ ಕೊಡಿ ಅಂತ ಲೆಟರ್ ಕಳ್ಸವ್ರೆ. ಯಾಕೆ ಅಂದ್ರೆ ಇದು ತನಿಖೆಗೆ ಎಲ್ಲರೂ ಚಳುವಳಿಗೆ ಕುತ್ಕೊಂಡಾಗ ಇದೆಲ್ಲ ಕಾವೇರುತ್ತೆ ಅಂತ ಇವಾಗ ಕಳ್ಸವ್ರೆ. ಆದ್ರೆ ಇವರು ಅನುಮೋದನೆ ಮಾಡಿರೋದು ಇಪ್ಪತ್ತೊಂದರಲ್ಲಿ. P V C pipe line ಚೆನ್ನಾಗಿದೆ, ಅದ್ರ ಪಕ್ಕದಲ್ಲಿ ಇನ್ನೊಂದು ಲೈನ್ ಹಾಕ್ತಾವ್ರೆ. ಎಚ್ ಡಿ ಪಿ ಪೈಪ್ನು ಹಾಕ್ಬೋದು, ಸಿ ಪಿ ವಿ ಸಿ ಪೈಪ್ನು ಹಾಕ್ಬೋದು. ಆದ್ರೆ ಇವರು ದುಡ್ಡು ಮಾಡ್ಕೊಳ್ಳೋಕೆ ಒಂದು ಸಾವಿರ ರೂಪಾಯಿ ಒಂದು ಮೀಟರ್ಗೆ ಪೈಪು, ಆದ್ರೆ ಅದಿರೋದು ನೂರು ರೂಪಾಯಿ ಪೈಪ್ ಹಾಕ್ತಾವ್ರೆ. ಒಂದು ಮೀಟ್ರು ಎರಡು ಸಾವಿರ ರೂಪಾಯಿ ಹಾಕವ್ರೆ. ಇಡೀ ಪ್ರಪಂಚದಲ್ಲಿ ಕಮ್ಮಿ ಸಿಗ್ತಕ್ಕಂಥ ವಸ್ತು ಅಂದ್ರೆ ಪ್ಲಾಸ್ಟಿಕ್. ಮೂವತ್ತು ರೂಪಾಯಿ ಪ್ಲಾಸ್ಟಿಕ್ ಎರಡು ಸಾವಿರ ರೂಪಾಯಿಗೆ ಮೀಟರ್ ಬಾಕ್ಸ್ಗೆ ಹಾಕವ್ರೆ. ಸೈಕಲ್ಲು ಸ್ಕೂಟರ್ಗೆ ಹಾಕೋದು ಒಂದು ಐವತ್ತು ರೂಪಾಯಿ ಇರುತ್ತೆ ಮೀಟ್ರು, ಇವರು ಎರಡು ಸಾವಿರ ರೂಪಾಯಿ ಹಾಕವ್ರೆ. ಅದೇ ಟ್ಯಾಂಕ್ ಕಟ್ಟಲ್ಲ, ಯಾಕೆ ಅಂದ್ರೆ ಟ್ಯಾಂಕ್ ಕಟ್ಟಕ್ಕೆ ಖರ್ಚಾಗುತ್ತೆ. ಇಪ್ಪತ್ತೇಳು ಕೋಟಿ ಅಂದ್ರೆ ಇಪ್ಪತ್ತೇಳು ಲಕ್ಷನೂ ಖರ್ಚಾಗುತ್ತೆ. ಅದೇ ಪೈಪ್ ಲೈನ್ಗೆ ಒಂದು ಐದು ಐದು ಕಿಲೋಮೀಟ್ರು ಆರು ಕಿಲೋಮೀಟ್ರು ಪೈಪ್ ಲೈನ್ ಹಾಕವ್ರೆ. ಒಂದು ಮನೆಗೆ ಕನೆಕ್ಷನ್ ಕೊಡಕ್ಕೆ ಆರೂವರೆ ಸಾವಿರ ರೂಪಾಯಿ ರೇಟ್ ಫಿಕ್ಸ್ ಮಾಡವ್ರೆ. ಇದೆಲ್ಲ ದೋಖ. ಸರ್ಕಾರಿ ಮಟ್ಟದಲ್ಲಿ ಸರ್ಕಾರಿ ಮಟ್ಟದಲ್ಲಿ C O, D S one, D S two, executive engineer, superintendent engineer ಇವರೆಲ್ಲ ಸೇರ್ಕೊಂಡು ರಾಜಕಾರಣಿಗಳಿಗೆ, ಗುತ್ತಿಗೆದಾರರಿಗೆ, ಅಧಿಕಾರಿಗಳ ಮನೆಗೆ ನಮ್ಮ ಟ್ಯಾಕ್ಸ್ ದುಡ್ಡನ್ನ ತಕೊಂಡು ಹೋಗಕ್ಕೆ ಇದೊಂದು ದೊಡ್ಡ ಹುನ್ನಾರ. ಅದು ಬಿಟ್ರೆ ಇನ್ನೇನೂ ಇಲ್ಲ, ಜನಕ್ಕೆ ಏನೂ ಉಪಯೋಗ ಆಗಲ್ಲ. ಅಣ್ಣಯ್ಯ, ಮಂಡ್ಯ ತಾಲೂಕು ರೈತ ಸಂಘದ ಅಧ್ಯಕ್ಷರು.